ಅವಳಿಂದ ಹುಟ್ಟುವಂತವರೇ ಈ ಗಣಾಚಾರಿಗಳು, ಗಂಟೆ ಪೂಜಾರಿಗಳು, ಮತ್ತೆ ಬಾಂಕ ಪೂಜಾರಿಗಳು, ಗೌಡ್ರು, ಇವರೆಲ್ಲ ಆಚೆ ಬರ್ತಾರೆ. ಖಡ್ಗಗಳು ಇಟ್ಕೊಂಡು ಎದೆ ಮೇಲೆ ತಳಸ್ಕೊಂತಾರೆ, ಡಿಗ್ ಡಿ ಡಿಗ್ ಡಿ ಅಂತ. ವರ್ಷದಲ್ಲಿ ಮೂರು ದಿನ ನಾನು ನಿಮ್ ಜೊತೆ ಇರ್ತೀನಿ ಅಂತ. ಆ ವರ್ಷದ ಮೂರು ದಿನನೇ ಚೈತ್ರ ಪೌರ್ಣಿಮೆ. ಎಲ್ಲರಿಗೂ ಒಂದೇ ಒಂದು ಪ್ರಶ್ನೆ, ಯಾಕೆ ಈ ಇಲ್ಲಿ ಬೆಂಗಳೂರಲ್ಲಿ ನಡೆಯುವಂತಹ ವಿಶ್ವವಿಖ್ಯಾತ ಕರಗ ಉತ್ಸವ ಇಷ್ಟು ಫೇಮಸ್ ಆಗಿದೆ ಅಂತ. ಸೊ ಇದ್ರ ಬಗ್ಗೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಮಹಾಭಾರತದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಸ್ವರ್ಗಾರೋಹಣ ಪರ್ವದಲ್ಲಿ ಈ ಒಂದು ಕತೆ ನಮ್ಗೆ ಸಿಗುತ್ತೆ. ಏನಂದ್ರೆ ಮಹಾಭಾರತ ಯುದ್ಧ ಆಗುತ್ತೆ, ನಂತರ ಪಂಚಪಾಂಡವರು, ದ್ರೌಪದಿ ಇವರೆಲ್ಲ ಹಿಮಾಲಯಕ್ಕೆ ಹೋಗ್ತಾ ಇರ್ತಾರೆ, ಅಂದ್ರೆ ಸ್ವರ್ಗಾರೋಹಣಕ್ಕೆ ಹೋಗ್ತಾರೆ. ಆಗ ಈ ಪಾಂಡವರೆಲ್ಲ ಮುಂದೆ ಹೊಟ್ಟೋಗ್ತಾರೆ, ದ್ರೌಪದಿ ತಾಯಿ ಹಿಂದೆ ಬಂದ್ ಬಂದ್ಬಿಡ್ತಾರೆ. ಅವ್ರ ಹಿಂದೆ ಬಂದಂತ ಒಂದು ಜಾಗದಲ್ಲಿ ಅವ್ರಿಗೆ ತಲೆ ಸುತ್ತಲ್ಲಿ ಬಿದ್ದಂತ ಸಮಯದಲ್ಲಿ ತಿಮಿರಾಸುರ ಅನ್ನುವಂತ ಒಬ್ಬ ರಾಕ್ಷಸ ಪ್ರತ್ಯಕ್ಷ ಆಗ್ತಾನೆ. ಈ ರಾಕ್ಷಸ ಏನ್ ಮಾಡ್ತಾನೆ, ಆ ತಾಯಿಗೆ ಕಾಟ ಕೊಡಕ್ ಶುರು ಮಾಡ್ತಾನೆ. ನನ್ನ ಮದ್ವೆ ಆಗುವಂತ ಕೇಳ್ಕೊಂತಾನೆ. ಆಲ್ರೆಡಿ ಇಲ್ಲಪ್ಪ ನಮ್ದೆಲ್ಲ ಮುಗ್ದಿ ನಾನು ಸ್ವರ್ಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದಂತ ಒಂದು ಸಂದರ್ಭದಲ್ಲಿ ಅವನು ಆಕೆಗೆ ಸಾಕಷ್ಟು ತೊಂದರೆ ಕೊಡಕ್ಕೆ ಶುರು ಮಾಡ್ತಾನೆ. ಆಗ ದ್ರೌಪದಿ ದೇವಿ ಎಂದಿನಂತೆ ತನ್ನ ಅಣ್ಣನಾದ ಶ್ರೀಕೃಷ್ಣ ಪರಮಾತ್ಮನನ್ನ ಕೇಳ್ಕೊಂತಾಳೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಈಗ ಹೇಳ್ತಾನೆ, ಇಲ್ಲ ತಾಯಿ, ನಿನಗೆ ಒಂದು ಜಗನ್ಮಾತೆಯ ಶಕ್ತಿ ಇದೆ, ಆ ಶಕ್ತಿಯನ್ನ ನೀನು ನಿನ್ ಒಳಗಡೆ ಆ ಜಾಗೃತಿ ಪಡಿಸ್ಕೋ, ಆ ನೀನೇ ಇವನ್ನ ಒಂದು ಸಂಹಾರ ಮಾಡ್ಬೋದು ಅಂತ. ಆಗ ಆ ತಾಯಿಯ ಒಂದು ನಿಜ ಸ್ವರೂಪ, ಆದಿಶಕ್ತಿಯ ಸ್ವರೂಪ ಆಕೆಗೆ ಅರಿವಾಗ್ತಾ ಆಗ್ತಾ ಆಗ್ತಾ ಅವಳು ರೌದ್ರಗೊಳ್ತಾಳೆ. ಅಂತ ಒಂದು ಪರಿಸ್ಥಿತಿನಲ್ಲಿ ಅವಳಿಂದ ಹುಟ್ಟುವಂತವರೇ ಈ ಗಣಾಚಾರಿಗಳು, ಗಂಟೆ ಪೂಜಾರಿಗಳು, ಮತ್ತೆ ಬಾಂಕ ಪೂಜಾರಿಗಳು, ಗೌಡ್ರು, ಇವರೆಲ್ಲ ಆಚೆ ಬರ್ತಾರೆ. ಬಂದು ಒಂದು ದೊಡ್ಡ ಸೈನ್ಯನೇ ರೆಡಿ ಆಗುತ್ತೆ. ಇವರೆಲ್ಲರೂ ತಿಮಿರಾಸುರನ ಸೈನ್ಯ ಜೊತೆಗೆ ಯುದ್ಧ ಮಾಡಿ ಆ ತಿಮಿರಾಸುರನ ಸಂಹಾರ ಮಾಡ್ತಾರೆ. ತಿಮಿರ ಅಂದ್ರೆ ಕತ್ಲು. ಕತ್ಲು ಮುಗಿತಾ ಬೆಳಕಾಗ ಅಷ್ಟರಲ್ಲಿ ಆ ಯುದ್ಧ ಸಮಾಪ್ತಿಗೊಳ್ಳುತ್ತೆ. ಅದಾದ ನಂತರ ತಾಯಿ ಹೇಳ್ತಾಳೆ, ಮಕ್ಕಳೇ ನೀವೆಲ್ಲ ಬಂದು ಈ ಸೈನ್ಯದಲ್ಲಿ ಭಾಗವಹಿಸಿ ತಿಮಿರಾಸುರನ ವಧಿಸಿದೀರಾ, ನಾನು ನನ್ನ ಸ್ವರ್ಗಾರೋಹಣದ ಒಂದು ಯಾತ್ರೆಯನ್ನ ಮುಂದುವರಿಸ್ತೀನಿ ಅಂತ ಹೇಳಿದಾಗ, ಅಮ್ಮ ತಾಯಿ ನಾನು ನಿಮ್ಮಿಂದ ಬಂದಿರುವಂತವ್ರು, ನಾವು ಹೇಗಮ್ಮ ನಿನ್ನ ಬಿಟ್ಟಿರೋದು ಅಂತ ಹೇಳಿ ಅವರೆಲ್ಲ ಅವ್ರ ಖಡ್ ಖಡ್ಗಗಳಿಟ್ಕೊಂಡು ಎದೆ ಮೇಲೆ ತಳಸ್ಕೊಂತಾರೆ, ಡಿಗ್ ಡಿ ಡಿಗ್ ಡಿ ಅಂತ. ಆಗ ತಾಯಿ ಹೇಳ್ತಾಳೆ, ಇಲ್ಲ, ನನ್ನ ಯಾತ್ರೆನ ನಾನು ಮುಂದುವರ್ಸ್ಲೇಬೇಕು, ವರ್ಷದಲ್ಲಿ ಮೂರು ದಿನ ನಾನು ನಿಮ್ ಜೊತೆ ಇರ್ತೀನಿ ಅಂತ. ಆ ವರ್ಷದ ಮೂರು ದಿನನೇ ಚೈತ್ರ ಪೌರ್ಣಿಮೆ. ಅಂದ್ರೆ ಚೈತ್ರ ಮಾಸ ಏನ್ ನಾವು ಯುಗಾದಿ ಹಬ್ಬ ಮಾಡ್ತೀವಿ, ಅದಾದ ನಂತರ ಬರುವಂತಹ ಚೈತ್ರ ಪೌರ್ಣಿಮೆಯ ಮೂರು ದಿನಗಳ ಕಾಲ ಹಸಿ ಕರಗ, ನಂತರ ಒಂದು ಪೊಂಗಲ್ ಸೇವೆಯಾಗಿ ಪೊಂಗಲ್ ಸೇವೆ ಮಾಡ್ತಾರೆ, ನಂತರ ಕರಗ ಶಕ್ತಿಯೋತ್ಸವ. ಈ ಮೂರ್ ದಿನ ತಾಯಿ ಇಲ್ಲಿ ಬೆಂಗಳೂರಿನ ಜನತೆ ಜೊತೆ ಇರ್ತಾಳೆ ಅನ್ನೋದು ಇಲ್ಲಿನ ಒಂದು ಪ್ರತೀತಿ.